ಹಿಂದೆಯಿಂದ ಯಾರಿಗೂ ಇಣುಕಬಹುದು, ತರ್ಪಲ್ ಹಾಕಿದ್ದಾರೆ. ಇದು ನಮ್ಮ ನಗರ ಪಾಲಿಕೆದು ಮಹಿಳೆಯರ ಟಾಯ್ಲೆಟ್. ಮಂಗಳೂರು ಸಿಟಿ ಕಾರ್ಪೊರೇಷನ್ ಸ್ವಚ್ಛ ಪಬ್ಲಿಕ್ ಟಾಯ್ಲೆಟ್.
ನೀವು ತಂದು ಅಧಿಕಾರಿಗಳು ಮತ್ತು ಮೇಯರ್ ಕಾರ್ಪೊರೇಟ್ನವರು ಎಲ್ಲ ಕೂತು ಕುಡಿದು ನೀವು ಪಾರ್ಟಿ ಮಾಡಿಕೊಂಡು ಇಲ್ಲಿ ಬಿಯರ್ ಬಾಟ್ಲು ಬಿಸಾಡ್ತಿದ್ದೀರಾ.
ಮಹಾನಗರ ಪಾಲಿಕೆಯ ನೋಡ್ಬೋದು, ಅಲ್ಲಿ ಬೋರ್ಡ್ ಕಾಣ್ತಾ ಇದೆ, ನಗರ ಬಡತನ ನಿರ್ಮೂಲನಾ ಕೋಶ ಮಂಗಳೂರು ಮಹಾನಗರ ಪಾಲಿಕೆ ಅಂತೇಳಿ. ಅದರ ಎಕ್ಸಾಕ್ಟ್ ಅಪೋಸಿಟ್ ಇರುವಂತಹ ಡಬ್ಬೆಗಳನ್ನು ತೋರಿಸ್ತಾ ಹೋಗ್ತೇನೆ. ಇದರ ಒಳಗಡೆ ನೋಡಿ ಎಷ್ಟು ಕಸ ಇದೆ ಅಂತೇಳಿ, ಒಂದು ಸರಿಯಾದ ಮುಚ್ಚಳಿಕೆ ಇಲ್ಲ. ಅದು ನೋಡಿ, ಅದರಲ್ಲಿ ನೋಡಿ, ಅದರಲ್ಲಿ ನೋಡಿ, ನೋಡಿ ನೋಡಿ, ಇದರಲ್ಲಿ ಎಷ್ಟು ಸೊಳ್ಳೆ ಬರ್ತಾ ಇದೆ ನೋಡಿ. ಬೇಕು ರೋಡಲ್ಲಿ ನಡ್ಕೊಂಡು ಬರ್ತಾರೆ, ಫುಟ್ಪಾತಲ್ಲಿ ನಡ್ಕೊಂಡು ಬರೋಕ್ಕಾಗೋದಿಲ್ಲ. ಈ ಫುಟ್ಪಾತ್ ಜನರಿಗೆ ಮಾಡಿರುವಂಥದ್ದಲ್ಲ, ಮಹಾನಗರ ಪಾಲಿಕೆಗೆ ಇದೆಲ್ಲ ಕಣ್ಣು ಕಾಣುದಿಲ್ವಾ?
ಎಲ್ಲರಿಗೂ ಗೊತ್ತಿರುವ ಹಾಗೆ 2-3 ದಿವಸದಿಂದ, ಕಳೆದ ವಾರದಿಂದ ಇಡೀ ಮಂಗಳೂರು ನಗರದಲ್ಲಿ ಸ್ವಚ್ಛತೆ ದೃಷ್ಟಿಯಿಂದ ಬೀದಿ ಬದಿ ಅಂಗಡಿಯವರನ್ನು ತೆರವು ಮಾಡ್ತಾ ಇದ್ದಾರೆ. ಮೊನ್ನೆ ನಾನು ಕಾವೂರಿಗೆ ಹೋಗಿದ್ದೆ, ಒಂದು 2 ಮಹಿಳೆಯರ ಅಂಗಡಿ ತೆರವು ಮಾಡುವಾಗ. ಈಗ ನಾನು ಮಂಗಳೂರು ಮಹಾನಗರ ಪಾಲಿಕೆಯ ಬಿಲ್ಡಿಂಗಿಗೆ ಬಂದಿದ್ದೇನೆ. ರೇಖಾ ಮೇಡಮ್, ನೀವೊಂದು ಅಧಿಕಾರಿ, ಅಲ್ಲದೆ ನೀವೊಂದು ಮಹಿಳೆ. ಮೊನ್ನೆ ಕೆಲವು ಕ್ವಶನ್ಸ್ ನಾನು ನಿಮಗೆ ಹೇಳಿದೆ, ಯಾತಕ್ಕೋಸ್ಕರ ತೆರವು ಮಾಡ್ತಿದ್ದೀರಿ ಹೇಳುವಾಗ ನೀವು ಹೇಳಿದ್ದೀರಿ ಸ್ವಚ್ಛ ಸುಂದರ ನಗರ ಆಗಬೇಕು, ಟ್ರಾಫಿಕ್ ಪ್ರಾಬ್ಲಮ್ ಬರಬೇಕು, ನಿಲ್ಲಬೇಕು, ಹಾಗೆ ಇಲ್ಲಿ ಸೊಳ್ಳೆ, ಡೆಂಗ್ಯೂ, ಮಲೇರಿಯಾ ಎಲ್ಲ ಬರ್ತಾ ಉಂಟು ಎಲ್ಲ ಕಡೆಯಲ್ಲಿ ನೋಡಿ, ಅವರು ಹೈಜಿನಿಕ್ ಮೇಂಟೈನ್ ಮಾಡೋದಿಲ್ಲ ಅಂತ. ನಾನು ನಿಮಗೆ ಯಾರ ಪ್ರೆಷರಿಂದ ಈ ಒಂದು ಕಾರ್ಯಾಚರಣೆ ನೀವು ಮಾಡ್ತೀರಂತ ನನಗೆ ಗೊತ್ತಿಲ್ಲ, ಆದರೆ ನಾನಿವತ್ತು ಕೇಳಬೇಕು. ನಾನಿವತ್ತು ಮಂಗಳೂರು ನಗರ ಪಾಲಿಕೆ ಈ ಪಬ್ಲಿಕ್ ಒಂದು ಟಾಯ್ಲೆಟಿಗೆ ಬಂದಿದ್ದೇನೆ.
ಇದು ಮಹಿಳೆಯರ ಟಾಯ್ಲೆಟ್. ಮಹಿಳೆಯರ ಟಾಯ್ಲೆಟಲ್ಲಿ ಬೇಸಿನಲ್ಲಿ ಎಲ್ಲ ಬೋರ್ಡುಗಳು. ಇಲ್ಲಿ ನೋಡಿ ಕಿಟಕಿ, ಈ ಟಾಯ್ಲೆಟ್ ಒಳಗೆ ನೋಡಿ ಮಹಿಳೆಯರ ಟಾಯ್ಲೆಟ್. ಮೂಗು ಮುಚ್ಚಿ ಒಳಗೆ ಬರಬೇಕು. ಇದರ ಕಿಟಕಿಯಲ್ಲಿ ನೋಡಿ, ಯಾರಾದರೂ ಇಲ್ಲಿ ವಾಶ್ರೂಮಿಗೆ ಬಂದರೆ ಹಿಂದೆಯಿಂದ ಯಾರಿಗೂ ಇಣುಕಬಹುದು, ತರ್ಪಲ್ ಹಾಕಿದ್ದಾರೆ. ಇದು ನಮ್ಮ ನಗರ ಪಾಲಿಕೆದು ಮಹಿಳೆಯರ ಟಾಯ್ಲೆಟ್. ಇಲ್ಲಿ ನೋಡಿ, ಇದು ನಮ್ಮ ಸುಂದರೀಕರಣ ಮಾಡಲಿಕ್ಕೆ ಹೊರಟಿದ್ದಾರೆ ಎಲ್ಲರೂ. ಇದು ನೋಡಿ, ಈ ಕೇಬಲ್ಗಳೆಲ್ಲ ಎಂತ ಅಂತ ಗೊತ್ತಿಲ್ಲ, ಲೈಟ್ ಯಾವುದಿಲ್ಲ. ಈ ಕೇಬಲನ್ನು ಮುಟ್ರೆ ಈ ಟಾಯ್ಲೆಟಿಗೆ ಯಾರಾದರೂ ಒಂಟಿ ಮಹಿಳೆ ಬಂದರೆ ಇಲ್ಲಿ ಸತ್ರು ಏನು ಗೊತ್ತಾಗ್ಲಿಕ್ಕಿಲ್ಲ. ಇದು ನೋಡಿ ಬೇಸಿನ್ಗಳು, ಇದು ಪುರುಷರದ್ದು. ಇದರ ಒಳಗೆ ಒಂದು ನಿಮಿಷ ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಬರೆದಿದ್ದಾರೆ ಮಂಗಳೂರು ಸಿಟಿ ಕಾರ್ಪೊರೇಷನ್ ಸ್ವಚ್ಛ ಪಬ್ಲಿಕ್ ಟಾಯ್ಲೆಟ್ ಅಂತ. ಮಂಗಳೂರು ಸಿಟಿ ಕಾರ್ಪೊರೇಷನ್ ಸ್ವಚ್ಛ ಪಬ್ಲಿಕ್ ಟಾಯ್ಲೆಟ್.
ನಿಮ್ಮದೇ ಬಿಲ್ಡಿಂಗಲ್ಲಿರುವ ಎಲ್ಲ ಆಫೀಸ್ನ ಎಲ್ಲರೂ ಮಹಿಳೆಯರು ಗಂಡಸರು ಯೂಸ್ ಮಾಡುವಂಥ ಟಾಯ್ಲೆಟಿಗೆ ಒಳಗೆ ಬರುವಾಗ ಮೂಗು ಮುಚ್ಚಿಕೊಂಡು ಬರಬೇಕು. ಎಲ್ಲಿ ಡೆಂಗು ಮಲೇರಿಯಾ ಎಲ್ಲಿ ಬರ್ತದೆ ನೀವು ಅಂತ ನನಗೊಂದು ಹೇಳಬೇಕು. ಇಲ್ಲಿಗೆ ಬಂದು ಆ ಟಾಯ್ಲೆಟಲ್ಲಿ ಲೈಟ್ ಇಲ್ಲ, ಒಂದು ಹೆಣ್ಣು ಮಕ್ಕಳಿಗೆ ಅಲ್ಲಿ ಕಿಟಕಿಯಲ್ಲಿ ಗ್ಲಾಸ್ ಇಲ್ಲ, ಟರ್ಪಲ್ ಕಟ್ಟಿ ಒಂದು ಲೈಟ್ ಇಲ್ಲ, ಯಾವುದೇ ಒಂದು ವಾಶ್ರೂಮಲ್ಲಿ ಬೇಸಿನ್ ಯಾವುದೇ ಇಲ್ಲ. ತಾವೊಂದು ಮಹಿಳೆ ಮೇಡಮ್, ರೇಖಾ ಮೇಡಮ್, ನಿಮ್ಮ ಬಿಲ್ಡಿಂಗೇ ಬಂದಿದ್ದೇನೆ. ಈಗ ನಿಮ್ಮ ಕಚೇರಿಗೂ ನಾವು ಬರ್ತೇವೆ, ಕಮಿಷನರ್ ಕ್ಯಾಬಿನಿಗೂ. ನೀವು ಇದ್ದರೆ ಒಂದು ಹೊತ್ತು ಇಲ್ಲಿ ಬರಬೇಕು. ಯಾಕೆಂದ್ರೆ ನಿಮಗೆ ಅಲ್ಲಿ ಐಷಾರಾಮಿ ಕ್ಯಾಬಿನಿಗೆ, ಕಮಿಷನರಿಗೆ, ಮೇಯರಿಗೆ, ಜನಪ್ರತಿನಿಧಿಗಳಿಗೆ ಎಲ್ಲ AC ಮಾಡಿಕೊಂಡು ಟಾಯ್ಲೆಟ್ ಬಾತ್ರೂಮ್ ಮಾಡಿದ್ದೀರಿ. ಆದರೆ ಇಲ್ಲಿ ಬಿಲ್ಡಿಂಗಿನಲ್ಲಿ ಇರುವವರಿಗೆ ಮತ್ತು ಇಲ್ಲಿ ಪಬ್ಲಿಕ್ ಬರುವವರಿಗೆ ಯಾವ ರೀತಿ ವ್ಯವಸ್ಥೆ ನೀವು ಮಾಡಿಕೊಟ್ಟಿದ್ದೀರಿ, ಇದನ್ನೊಂದು ನೀವು ನೋಡಬೇಕು. ಇದು ಇಡೀ ಸಮಾಜ ನೋಡಬೇಕು. ಮಂಗಳೂರು ಮಹಾನಗರ ಪಾಲಿಕೆ ಬಿಲ್ಡಿಂಗಲ್ಲಿ ಯಾವ ರೀತಿಯ ಟಾಯ್ಲೆಟ್ ಉಂಟು, ಯಾವ ರೀತಿಯ ಬಾತ್ರೂಮ್ ಉಂಟು, ಹೆಂಗಸರು ಯಾವ ರೀತಿಯ ಯೂಸ್ ಮಾಡಬೇಕಂತ ನೀವೇ ಒಮ್ಮೆ ಕಣ್ಣಾರೆ ಬಂದು ಇಲ್ಲಿ ಪರಿಶೀಲನೆ ಮಾಡಿ. ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಇಡೀ ಹೋಗಿ ಎಲ್ಲ ಅಂಗಡಿಗಳನ್ನು ತೆರವು ಮಾಡ್ತಿದ್ದೀರಲ್ಲ ನೀವು ಸ್ವಚ್ಛತಾ ಅಭಿಯಾನ ಅಂತ. ಹೆಲ್ತ್ ಡಿಪಾರ್ಟ್ಮೆಂಟ್ನವರು ನಿಮಗೆ ಕಣ್ಣು ಕಾಣುದಿಲ್ವಾ? ಇಲ್ಲಿ ಡೆಂಗು ಮಲೇರಿಯಾ ಎಲ್ಲಿ ಬರುದು ಬೇಡ. ನಿಮ್ಮ ಬಿಲ್ಡಿಂಗಿಗೆ ಬಂದ್ರೆ ಯಾರೆಲ್ಲ ಇಲ್ಲಿ ಮಹಾನಗರ ಪಾಲಿಕೆಗೆ ಕೆಲಸಕ್ಕೆ ಬರ್ತಾರೆ, ಯಾರಾದರೂ ಇಲ್ಲಿ ಟಾಯ್ಲೆಟಿಗೆ ಬಂದ್ರೆ ಡೆಂಗು ಮಲೇರಿಯಾ ಅಲ್ಲ, ಯಾವ ರೋಗ ಬರ್ಲಿಕ್ಕೂ ಇಲ್ಲಿ ಸಾಧ್ಯತೆ ಇದೆ. ಇದನ್ನೊಮ್ಮೆ ಬಂದು ನೀವು ನೋಡಬೇಕು ಅಂತ ನಾನು ಹೇಳ್ತೇನೆ. ಇನ್ನೊಂದು ನೀವು ನೋಡಿ, ಈ ಟಾಯ್ಲೆಟ್ನ ಪಕ್ಕದಲ್ಲಿ ಮಹಿಳೆಯರು ಯೂಸ್ ಮಾಡುವ ಟಾಯ್ಲೆಟ್ ಪಕ್ಕದಲ್ಲಿ ಇಲ್ಲಿ ನೋಡಿ ಕಸದ ರಾಶಿ, ಕಸದ ರಾಶಿ. ಇಲ್ಲಿ ನಾನು ಕೇಳಬೇಕು, ಇದು ಮಹಾನಗರ ಪಾಲಿಕೆ ಕಟ್ಟಡ, ಇಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲ, ಯಾವುದೇ ಒಂದು ಕುಡುಕರ ಬಿಲ್ಡಿಂಗ್ ಅಲ್ಲ. ಇಲ್ಲಿ ಒಂದು ಅಧಿಕಾರಿಗಳು ಇರುವಂಥ ಬಿಲ್ಡಿಂಗ್, ಸಾರ್ವಜನಿಕರು ಕೆಲಸಕ್ಕಾಗಿ ಬರುವಂಥ ಬಿಲ್ಡಿಂಗಲ್ಲಿ ಇಂಥ ಬಿಯರ್ ಬಾಟ್ಲುಗಳು ಎಲ್ಲಿ ಬರ್ತಾ ಉಂಟು? ಬಿಯರ್ ಬಾಟ್ಲುಗಳು, ಬೇಡದೆಲ್ಲ ಸಾಮಾನುಗಳು ಇಲ್ಲಿ ಬಿದ್ದಿದ್ರೆ ನಿಮ್ಮ ನಗರ ಪಾಲಿಕೆಯಲ್ಲಿ ನಾನು ಅಧಿಕಾರಿಗಳಿಗೆ, ಕಮಿಷನರ್ವರಿಗೆ, ಮೇಯರ್ನವರಿಗೆ ಪ್ರಶ್ನೆ ಕೇಳಬೇಕಾಗ್ತದೆ. ರಾತ್ರಿ ಎಲ್ಲರೂ ಒಮ್ಮೆ ಸಾರ್ವಜನಿಕರು ನೋಡಬೇಕು. 5 ಗಂಟೆ ನಂತರ ಸಹ ರಾತ್ರಿ 10 ಗಂಟೆ ತನಕ ಇಡೀ ಬಿಲ್ಡಿಂಗಲ್ಲಿ ಲೈಟ್ ಕಾಣ್ತದೆ. ಜನರು ಎಣಿಸಬೇಕು, ಸಾರ್ವಜನಿಕರಿಗಾಗಿ ಇವರು ಭಾರಿ ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ, ರಾತ್ರಿ ಹಗಲು ಮಹಾನಗರ ಪಾಲಿಕೆಯಲ್ಲಿ ಲೈಟ್ ಉಂಟು, ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಜನರು ಎಣಿಸ್ತಾ ಇದ್ದಾರೆ. ಇವತ್ತು ನಾನು ಒಂದು ಸಾರ್ವಜನಿಕಳಾಗಿ ನಿಮಗೆ ಪ್ರಶ್ನೆ ಕೇಳಬೇಕು, ಇಲ್ಲಿ ನೀವು ರಾತ್ರಿ ಆಫೀಸಲ್ಲಿ ಕುಡಿತಾ ಇದ್ದೀರಾ, ನೀವು ತಂದು ಅಧಿಕಾರಿಗಳು ಮತ್ತು ಮೇಯರ್ ಕಾರ್ಪೊರೇಟ್ನವರು ಎಲ್ಲ ಕೂತು ಕುಡಿದು ನೀವು ಪಾರ್ಟಿ ಮಾಡಿಕೊಂಡು ಇಲ್ಲಿ ಬಿಯರ್ ಬಾಟ್ಲು ಬಿಸಾಡ್ತಿದ್ದೀರಾ. ಇಲ್ಲಿ ಕುಡುಕರು ನೋಡಿ ಎಷ್ಟು ಬಾಟ್ಲುಗಳುಂಟು ಟಾಯ್ಲೆಟ್ ಪಕ್ಕದಲ್ಲಿ, ಮಹಿಳೆಯರ ಪಕ್ಕದಲ್ಲಿ, ಅಥವಾ ರಾತ್ರಿ ಇಲ್ಲಿ ಆದ್ರೂ ಬಂದು ಕುಡಿತಾ ಇದ್ದಾರಾ? ಪ್ರತಿಯೊಂದನ್ನು ನೀವು ಮುಚ್ಚಿಟ್ಟಿದ್ದೀರಲ್ಲ. ಇಲ್ಲಿ ಹೆಣ್ಮಕ್ಕಳಿಗೆ ರಕ್ಷಣೆ ಏನು? ಒಂದು ವೇಳೆ ಟಾಯ್ಲೆಟ್ಗೆ ಇಲ್ಲಿ ಬಂದ್ರೆ ಇಲ್ಲಿ ಕುಡ್ದ ಬಾಟ್ಲೆಲ್ಲ ಉಂಟಲ್ಲ, ಯಾವನಾದ್ರೂ ಕುಡ್ಕ ಬಂದ್ರು ಇಲ್ಲಿ ಅತ್ಯಾಚಾರ ಮಾಡಿದ್ರೆ, ರೇಪ್ ಮಾಡಿದ್ರೆ, ಟಾಯ್ಲೆಟ್ ನೋಡಿ, ಅಲ್ಲಿ ಕಿಟಕಿ ನೋಡಿ ಹಿಂದೆಯಿಂದ, ಈ ಕಿಟಕಿಯಲ್ಲಿ ಒಂದು ಮಹಿಳೆ ಆ ಟಾಯ್ಲೆಟ್ಗೆ ಹೋದ್ರೆ ಯಾವನಿಗೂ ಬಂದು ಇಣುಕಬಹುದು. ಈ ಕಡೆಯಿಂದ ನೋಡಿ, ಇದು ಟಾಯ್ಲೆಟ್, ಇಲ್ಲಿ ನೋಡಿ, ಇಲ್ಲಿ ಯಾರು ಒಂದು ಇಣುಕಬಹುದು. ಇದು ನೀವು ಸುರಕ್ಷತೆ ಕೊಡುದಾ? ಹಾಗಾದ್ರೆ ನಾನು ನಿಮ್ಮ ಹತ್ರ ಪ್ರಶ್ನೆ ಕೇಳಬೇಕು, ಕಮಿಷನರ್ ಆಗಲಿ, ಹೆಲ್ತ್ ಡಿಪಾರ್ಟ್ಮೆಂಟ್ ಆಗಲಿ, Rekha madam as a woman ಆಗಿ ನಿಮ್ಮ ಹತ್ರ ನಾನು ಪ್ರಶ್ನೆ ಕೇಳಲೇಬೇಕು. ಯಾಕೆಂದ್ರೆ ನಿನ್ನೆ ಕೇಳಿದ ಪ್ರಶ್ನೆಗಳಿಗೆಲ್ಲ ನೀವು ಉತ್ತರಿಸಿದ್ರಿ, ಆದ್ರೂ ನಾನು ಮಾತಾಡಲಿಲ್ಲ. ಇವತ್ತು ನಿಮ್ಮ ಬಿಲ್ಡಿಂಗಿಗೆ ಬಂದು, ನಿಮ್ಮ ಹಿತ್ಲಿಗೆ ಬಂದು ನಾನು ಮಾತಾಡ್ತಿದ್ದೇನೆ. ನಿಮ್ಮ ಅಧಿಕಾರಿಗಳು ನೀವೆಲ್ಲ ಶಾಮೀಲಾಗಿ ಇಲ್ಲಿ ಪಾರ್ಟಿ ಮಾಡ್ತಾ ಇದ್ದೀರಾ ಕೇಳಬೇಕು ರಾತ್ರಿ. ನೀವೆಲ್ಲ ಇದಕ್ಕೆ ತಕ್ಕ ನನಗೆ ಉತ್ತರ ಕೊಡಬೇಕು. ಇಲ್ಲದ್ರೆ ನೀವು ಎಲ್ಲ ಬೀದಿ ಬದಿ ವ್ಯಾಪಾರಿಗಳನ್ನು ತೆಗೆದು ಬಿಸಾಡಿದ್ದೀರಲ್ಲ, ನಾವೆಲ್ಲ ಇಲ್ಲಿ ಬಂದು ಇನ್ನು ನಿಮ್ಮ ಕ್ಯಾಬಿನಲ್ಲಿ ಬಂದು ಕೂತ್ಕೊಳ್ತೇವೆ, ಇಲ್ಲಿ ಮಾರಾಟ ಮಾಡ್ತೇವೆ ನಾವು.
ನೋಡಿ, ಒಮ್ಮೆ ಕೆಳಗಿಳಿದು ಬನ್ನಿ. ಈಗ ನಾವು ನಿಮ್ಮ ಕಚೇರಿಗೆ ಬರ್ತಾ ಇದ್ದೇವೆ. ಎಲ್ಲ ಅಧಿಕಾರಿಗಳು ಬೀದಿಯಲ್ಲಿ ಅಲೆಯುವುದಲ್ಲ, ನಿಮ್ಮ ನಗರ ಪಾಲಿಕೆ ಬಿಲ್ಡಿಂಗ್ನ ಸುತ್ತ ಒಮ್ಮೆ ರೌಂಡ್ ಕೊಡಿ, ಆ ನಂತರ ನೀವು ಮಾತಾಡಿ.
ಮಹಾನಗರ ಪಾಲಿಕೆಯ ಕಟ್ಟಡದಲ್ಲೇ ಇದ್ದೀವಿ ನೋಡಿ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಮಹಾನಗರ ಪಾಲಿಕೆಯ ಕಟ್ಟಡ. ಮಹಾನಗರ ಪಾಲಿಕೆಯಿಂದ ನಮ್ಮ ನಗರ ಸೌಂದರ್ಯ ಮಾಡ್ತಾ ಇದ್ದಾರೆ. ಆ ಕಟ್ಟಡದ ಪಕ್ಕದಲ್ಲಿರುವಂಥ ಸ್ಥಿತಿ ಏನಿದೆ ನೋಡಿ, ಪ್ಲಾಸ್ಟಿಕ್ ಅಲ್ಲಿ ನೋಡಿ, ಬಾಟಲ್ ಇಲ್ಲಿ ನೋಡಿ ಯಾವ ರೀತಿ ಇವರು ಡೆಂಗ್ಯೂಗೆ ಒಂದಷ್ಟು ಇದು ಮಾಡ್ಕೊಂಡು ಹೋಗ್ತಾರಲ್ವ, ಮೈಕ ಕಟ್ಟಿಕೊಂಡು ಡೆಂಗ್ಯೂ ಬರ್ತದೆ ಹಾಗೆ ಹೀಗೆ ಅಂತೇಳಿ. ಇಲ್ಲಿ ಏನು ಬರ್ಬೋದು, ಈ ಬೋರ್ಡ್ ಹಾಕಿದ್ದಾರೆ ನೋಡಿ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅನ್ನುವಂಥದ್ರಲ್ಲಿ ಬೋರ್ಡ್ ಹಾಕಿದ್ದಾರೆ. ಚಿಕನ್ ಗುನ್ಯಾ ಡೆಂಗ್ಯೂ ಬರುವ ಲಕ್ಷಣಗಳು ಎಲ್ಲ ಹೇಳಿದ್ದಾರೆ, ಯಾವ ರೀತಿ ಚಿಕನ್ ಗುನ್ಯಾ ಬರುತ್ತೆ, ಯಾವ ರೀತಿ ಡೆಂಗ್ಯೂ ಬರುತ್ತೆ ಅಂತೇಳಿ. ನೋಡಿ, ಇದರಿಂದ ಏನು ಬರುತ್ತೆ, ಇದ್ರ ಈ ಡೆಂಗ್ಯೂ ಬಂದರೆ ಮೋಸ್ಟ್ಲಿ ಇಲ್ಲಿ ಬಂದು ನಿಂತರೆ ಎಲ್ಲ ಸಾಲ್ವ್ ಆಗುತ್ತೆ ಅಲ್ಲಿ ಅಂತೇಳಿ ಅನಿಸುತ್ತೆ ನನಗೆ. ಪಕ್ಕದಲ್ಲೇ ಇದೆ, ಪಕ್ಕದಲ್ಲೇ ಬೋರ್ಡ್ ಇದೆ, ಡೆಂಗ್ಯೂ ಬಂದರೆ ನಿಮಗೆ ಈ ರೀತಿ ಸೊಲ್ಯೂಷನ್ ಮತ್ತು ಇಲ್ಲಿಗೆಲ್ಲ ಕರೆ ಮಾಡಬೇಕು, ಟೋಲ್ ಫ್ರೀ ನಂಬರ್ ಅಂತೇಳಿ. ಇದರಿಂದ ಬರೋದಿಲ್ಲ ಹಾಗಾದರೆ ಡೆಂಗ್ಯೂ? ಇವರೇ ಕ್ಲೀನ್ ಇಲ್ಲದೆ ನಗರವನ್ನು ಯಾವ ರೀತಿ ಕ್ಲೀನ್ ಮಾಡೋಕೆ ಹೊರಟಿದ್ದಾರೆ ಅಂತೇಳಿ ಹೇಳೋದು. ಇಲ್ಲಿ ಸೊಳ್ಳೆ ಅಲ್ಲ, ಅದಕ್ಕಿಂತ ಸೊಳ್ಳೆಯ ಅಪ್ಪ ಅಮ್ಮ, ಸೊಳ್ಳೆಯ ಫ್ಯಾಮಿಲಿಯಲ್ಲಿ ವಾಸ ಮಾಡ್ತಾ ಇರ್ಬೋದು ನೋಡಿ. ಬಿದ್ದಿದೆ, ಈ ಚೇರ್ ಬಿದ್ದಿದೆ, ಅಲ್ಲೇ ಬಿಸಾಡಿದ್ದಾರೆ, ತುಂಡಾಗಿದ್ದು. ಮಹಾನಗರ ಪಾಲಿಕೆಯ ಕಟ್ಟಡದ ಪಕ್ಕದಲ್ಲೇ ನಾವಿದ್ದೀವಿ. ಇದನ್ನು ನೋಡಿ, ಚೇರ್ ಮಾಡಿದ್ದಾರೆ. ಇದು ನೋಡಿ, ಇದು ನೋಡಿ, ಇಲ್ಲಿ ನೋಡಿ, ಬಾಟ್ಲಲ್ಲಿ ನೀರು ನೋಡಿ, ಇದು ನೋಡಿ. ತನ್ನ ಅಂಗಳವೇ ಸರಿ ಇಲ್ಲದೆ ಈ ಮಂಗಳೂರನ್ನು ಸ್ಮಾರ್ಟ್ ಸಿಟಿ ಯೋಜನೆಯ ಅಡಿಯಲ್ಲಿ ಮಂಗಳೂರನ್ನು ಸೌಂದರ್ಯ ನಗರ ಮಾಡೋಕೆ ಹೋಗ್ತಾ ಇದ್ದಾರೆ. ಯಾವ ರೀತಿ ಸೌಂದರ್ಯ ಆಗಿದೆ ಈ ಮಂಗಳೂರಿನ ಮಹಾನಗರ ಪಾಲಿಕೆಯ ಕಟ್ಟಡ ನೋಡಿ. ಇಲ್ಲಿ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ತೋರಿಸ್ತೇನೆ ಹಿಂದ್ಗಡೆ ಯಾವ ರೀತಿ ಇದೆ ಅಂತೇಳಿ ನೋಡೋಣ ಬನ್ನಿ. ಮಹಾನಗರ ಪಾಲಿಕೆಯ ನೋಡ್ಬೋದು, ಅಲ್ಲಿ ಬೋರ್ಡ್ ಕಾಣ್ತಾ ಇದೆ, ನಗರ ಬಡತನ ನಿರ್ಮೂಲನಾ ಕೋಶ ಮಂಗಳೂರು ಮಹಾನಗರ ಪಾಲಿಕೆ ಅಂತೇಳಿ. ಅದರ ಎಕ್ಸಾಕ್ಟ್ ಅಪೋಸಿಟ್ ಇರುವಂತಹ ಡಬ್ಬೆಗಳನ್ನು ತೋರಿಸ್ತಾ ಹೋಗ್ತೇನೆ. ಇದರ ಒಳಗಡೆ ನೋಡಿ ಎಷ್ಟು ಕಸ ಇದೆ ಅಂತೇಳಿ, ಒಂದು ಸರಿಯಾದ ಮುಚ್ಚಳಿಕೆ ಇಲ್ಲ. ಅದು ನೋಡಿ, ಅದರಲ್ಲಿ ನೋಡಿ, ಅದರಲ್ಲಿ ನೋಡಿ, ನೋಡಿ ನೋಡಿ, ಇದರಲ್ಲಿ ಎಷ್ಟು ಸೊಳ್ಳೆ ಬರ್ತಾ ಇದೆ ನೋಡಿ. ಇದನ್ನೊಂದು ನೋಡಿ, ಇದನ್ನು ಕ್ಲೀನ್ ಮಾಡದೆ ಎಷ್ಟು ವರ್ಷ ಆಗಿರ್ಬೋದು ಅಂತೇಳಿ ಗೊತ್ತಿಲ್ಲ ನೋಡಿ, ಎಷ್ಟು ದಿನ ಆಗಿದೆ ಅಂತೇಳಿ ಗೊತ್ತಿಲ್ಲ. ಅದನ್ನು ನೋಡಿದ್ರೆ ಗೊತ್ತಾಗ್ತದೆ, ಅದು ಸ್ಮೆಲ್ ಬರ್ತದೆ. ಅಲ್ಲಿ ನೋಡಿ, ಅಲ್ಲಿ ತೋರಿಸಿ, ಅಲ್ಲಿ ತೋರಿಸಿ, ಅದು ಎಷ್ಟು ದಿನ ಆಗಿರ್ಬೋದು ಕೊಂಡೋಗದೆ ನೋಡಿ. ಮಹಾನಗರ ಪಾಲಿಕೆ ಕಾರ್ಪೊರೇಷನ್ ಇಲ್ಲಿ ನೋಡಿ, ಹಿಂದ್ಗಡೆ ಕರೆಕ್ಟಾಗಿ ಹಿಂದ್ಗಡೆ ನಾವಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಎಷ್ಟು ಏನೆಲ್ಲ ನೋಡಿ, ನೋಡಿ ಕಸ ನೋಡಿ, ಕಸ ನೋಡಿ, ಇಲ್ಲಿ ಎಷ್ಟು ಕಸ ಇದೆ ಅಂತೇಳಿ. ಸಿಗರೇಟ್ ನೋಡಿ, ಸಿಗರೇಟ್ ನೋಡಿ ಎಷ್ಟು ಸಿಗರೇಟ್ ಇದೆ, ಎಷ್ಟು ಇಲ್ಲಿ ಮ್ಯಾಚಸ್ ಇದೆ, ಎಷ್ಟು ನೋಡಿ. ಇದರ ಒಳಗಡೆ ನೋಡಿ, ಮಹಾನಗರ ಪಾಲಿಕೆ ಒಳಗಡೆ ತೋರಿಸಿ ಒಮ್ಮೆ ತೋರಿಸಿ, ಎಷ್ಟು ಕೆಟ್ಟದಾಗಿದೆ, ಎಷ್ಟು ಕೊಳ್ತಿದೆ ಈ ಬಿಲ್ಡಿಂಗ್ ನೋಡಿ, ಎಷ್ಟು ನೋಡಿ ಹಿಂದ್ಗಡೆ ರೀ ಇದು ಸಿಗರೇಟ್ ಎಷ್ಟಿದೆ ನೋಡಿ. ಇದು ಎಂತ, ಇದು ಸ್ಮೋಕಿಂಗ್ ಝೋನಾ? ಇದೆಂತ ಸ್ಮೋಕಿಂಗ್ ಝೋನಾ? ಇದು ಸ್ಮೋಕಿಂಗ್ ಮಾಡ್ಲಿಕ್ಕೆ ಇಟ್ಟದ ಇದು. ಇಲ್ಲಿ ನೋಡಿ ಕೊಳತು ವಾಸನೆ ಬರ್ತಾ ಇದೆ, ಅದನ್ನು ತೆಗಿಲಿಲ್ಲ. ಇವರು ಏನು ನಗರ ಸೌಂದರ್ಯ ಮಾಡೋದಕ್ಕೆ ಹೊರಟಿದ್ದಾರೆ. ಅಲ್ಲಿಯ ಪಾಪದವರ ಬಿಲ್ಡಿಂಗ್ ಅನ್ನು ತೆಗಿತಾ ಇದ್ದಾರೆ, ಡೆಮೊಲಿಷ್ ಮಾಡ್ತಾ ಇದ್ದಾರೆ. ಇವುಗಳಿಗೆ ಇದು ಕಣ್ಣು ಕಾಣೋದಿಲ್ವಾ?
ಇವುಗಳಿಗೆ ಇದು ಕಣ್ಣು ಕಾಣುದಿಲ್ಲ ಅಥವಾ ಇವುಗಳಿಗೆ ಇದು ಏನ್ ಮಾಡ್ತಾ ಇದ್ದಾರೆ? ಮಹಾನಗರ ಪಾಲಿಕೆಯನ್ನೇ ಸ್ವಚ್ಛವಾಗಿಡೋಕೆ ಇವರುಗಳಿಗೆ ಆಗೋದಿಲ್ಲ, ನೀಟಾಗಿ ಇವರಿಗೆ ಇಡೋಕ್ಕಾಗೋದಿಲ್ಲ. ಮಂಗಳೂರನ್ನು ಏನ್ ಸ್ವಚ್ಛ ಮಾಡ್ತಾ ಇದ್ದೀರಾ ನೀವು? ಇಲ್ಲಿ ನೋಡಿದಾಗ ನಮ್ಗೆ ಆಗುತ್ತೆ ಏನು ಅಂತ ಹೇಳಿದ್ರೆ, ಇದು ಮಹಾ ನರಕ ಪಾಲಿಕೆ ಅಂತೇಳಿ ಆಗುತ್ತೆ ನೋಡಿದಾಗ ನಮ್ಗೆ. ಇಲ್ಲಿ ಏನ್ ಸ್ವಚ್ಛ ಮಾಡ್ತಾ ಇದ್ದೀರಾ ನೀವುಗಳು? ಕಳಿಸ್ತೀವಿ, ಬರ್ತೀವಿ, ಕ್ವಶನ್ ಮಾಡ್ತೀವಿ, ಮಾಡಿ ಸ್ವಚ್ಛ. ಸದ್ಯಕ್ಕೆ ನಾವಿವಾಗ ಮಂಗಳೂರು ನಗರ ಪಾಲಿಕೆಯ ಎಕ್ಸಾಕ್ಟ್ ಫ್ರಂಟ್ ಇದ್ದೀವಿ, ಸೈಬಿನ್ ಕಾಂಪ್ಲೆಕ್ಸ್ ಹತ್ರ. ನೋಡ್ಬೋದು ಇಲ್ಲಿ ಇದು ಸೈಬಿನ್ ಕಾಂಪ್ಲೆಕ್ಸ್. ಸೊ ಸೈಬಿನ್ ಕಾಂಪ್ಲೆಕ್ಸ್ನ ಫುಟ್ಪಾತ್ ಹತ್ರ ಇದ್ದೀವಿ ನಾವು. ಫುಟ್ಪಾತ್ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ಸೈಬಿನ್ ಕಾಂಪ್ಲೆಕ್ಸ್ನ ಕೆಳಗಡೆ ಅಲ್ಲಿ ಪಾರ್ಕಿಂಗ್ ಇದೆ ನೋಡಿ, ಕೆಳಗಡೆ ಅಲ್ಲಿ ಪಾರ್ಕಿಂಗ್ ಇದೆ. ಅದರ ಫ್ರಂಟಲ್ಲಿ ಫುಟ್ಪಾತ್ ನೋಡಿ, ಈ ಸ್ಟ್ರೈಟ್ ಆಗಿ ಹೋಗಬೇಕಿತ್ತು ಫುಟ್ಪಾತ್, ಈ ಸ್ಟ್ರೈಟ್ ಆಗಿ ಹೋಗಿ ಅಲ್ಲಿ ಕಟ್ ಆಗಬೇಕಾಗಿತ್ತು. ಆದರೆ ಈ ತರ ಮಾಡಿದ್ದಾರೆ ನೋಡಿ, ಕ್ರಾಸ್ ಆಗಿ ಮಾಡಿದ್ದಾರೆ. ಇಲ್ಲಿ ಜಾಗನೂ ವೇಸ್ಟ್, ಇಲ್ಲಿ ಗಾಡಿಗೂ ಕೂಡ ಬರ್ಲಿಕ್ಕಾಗೋದಿಲ್ಲ. ಎಲ್ಲಿಯ ಇಂಜಿನಿಯರ್ ಈ ಮಾಡಿರುವಂಥದ್ದು? ಯಾರಿಗೋಸ್ಕರ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡಿರುವಂಥ ಫುಟ್ಪಾತ್ ಇದು? ಜನರಿಗೆ ಉಪಯೋಗ ಆಗೋಕೆನಾ ಅಥವಾ ಈ ಬಿಲ್ಡಿಂಗಿಗೆ ಉಪಯೋಗ ಆಗೋಕೆನಾ ಅಂತೇಳಿ ಕೇಳೋದು ನಾವು. ಸೈಬೀನ್ ಕಾಂಪ್ಲೆಕ್ಸ್ನ ಕೆಳಗಡೆ ಇದು ನೋಡಿ, ಇದು ಯಾವ ರೀತಿಯ ನಗರ ಸೌಂದರ್ಯ? ಸಿಗ್ನಲ್ ಇದೆ, ಒಂದಷ್ಟು ವೆಹಿಕಲ್ ಕೂಡ ನಿಲ್ಲುತ್ತೆ, ಆ ಕಡೆಯಿಂದ ವೆಹಿಕಲ್ ಕೂಡ ನಿಲ್ಲುತ್ತೆ. ಇದು ಮಹಾನಗರ ಪಾಲಿಕೆಯ ಎಕ್ಸಾಕ್ಟ್ ಎದುರುಗಡೆ ಇರುವಂಥದ್ದು. ಇದು ನಗರ ಸೌಂದರ್ಯ. ಮೋಸ್ಟ್ಲಿ ಈ ರೀತಿ ಸ್ಟೆಪ್ ಆಗಿಟ್ರೆ, ಈ ರೀತಿಯಾಗಿ ಎಲ್ಲ ತುಂಬಿಸಿಟ್ರೆ ಇದರಿಂದ ಮೋಸ್ಟ್ಲಿ ನಗರ ಸೌಂದರ್ಯವಾಗಿ ಕಾಣುತ್ತೆ ಅಂತೇಳಿ ನನಗೆ ಅನಿಸುತ್ತೆ. ನಿಮ್ಮ ಎದುರುಗಡೆ ಇರುವಂಥದ್ದನ್ನೇ ನಿಮಗೆ ಸರಿ ಮಾಡಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ಸ್ಟೇಟ್ ಬ್ಯಾಂಕಿಗೆ ಹೋಗ್ತೀರಿ, ಕಾವೂರಿಗೆ ಹೋಗ್ತೀರಿ, ಕೂಲೂರಿಗೆ ಹೋಗ್ತೀರಿ, ನಂತೂರಿಗೆ ಹೋಗ್ತೀರಿ, ಏನು ಮಾಡ್ತೀರಾ ಏನು ಮಾಡ್ತೀರಾ ಅಂತೇಳಿ ಕೇಳೋದು ನಾನು. ಇದನ್ನೇ ಸರಿ ಮಾಡೋಕ್ಕೆ ಆಗದೆ ನೀವು ಏನು ಜನರಿಗೆ ಸಂದೇಶ ಕೊಡೋಕೆ ಹೊರಟಿದ್ದೀರಾ ಹಾಗಾದ್ರೆ? ಅಲ್ಲಿ ನೋಡಿ, ಅದು ಅಲ್ಲಿ ಫುಟ್ಪಾತಲ್ಲಿ ಫುಲ್ 2 ವೀಲರ್ ವೆಹಿಕಲ್ ಪಾರ್ಕಿಂಗ್ ಮಾಡಿದ್ದಾರೆ. ಈ ಬಿಲ್ಡಿಂಗ್ನದ್ದು ಪಾರ್ಕಿಂಗ್ ವ್ಯವಸ್ಥೆನಾ ಅಥವಾ ಜನರಿಗೆ ಇಲ್ಲಿ ಓಡಾಡೋಕೆ ಮಾಡಿದ್ದ? ಇದು ಫುಟ್ಪಾತಲ್ಲಿ ಏನಿದೆ? ಫುಟ್ಪಾತಲ್ಲಿ ಏನಾದರೂ ಅಂಗಡಿ ಇಟ್ಟರೆ ನಿಮ್ಗೆ ಆಗೋದಿಲ್ಲ. ಮಹಾನಗರ ಪಾಲಿಕೆಯ ಎದುರುಗಡೆ ಇರುವಂತಹ ವಿಚಾರದಲ್ಲಿ ನಿಮಗೆ ಅದು ಕೇಳೋಕ್ಕಾಗೋದಿಲ್ಲ ಅಂತ ಹೇಳಿದ್ರೆ ಏನಕ್ಕೆ ಮಿತ್ತ ನೀವು ಅಲ್ಲಿ ಅಲ್ಲಿ ಹೋಗಿ ನೀವು ಪಾಪದವರ ಅಂಗಡಿಯೆಲ್ಲ ಉಡಿ ಮಾಡ್ತೀರಾ? ಮುಂದೆ ಇದು ಸೈಬಿನ್ ಕಾಂಪ್ಲೆಕ್ಸ್ ಅಂತ ಹೇಳಿತ್ತು, ಈಗ ಇದು ಲಾಲ್ಬಾಗ್ ರೆಸಿಡೆನ್ಸಿ ಅಂತ ಹೇಳಿ ಆಗಿದೆ. ಮಹಾನಗರ ಪಾಲಿಕೆ ಎಕ್ಸಾಕ್ಟ್ ಆಪೋಸಿಟ್ ಇರುವಂಥದ್ದು. ಇಲ್ಲಿ ಯಾರು ದೊಡ್ಡ ವ್ಯಕ್ತಿಗಳದ್ದು ಇದು? ನಾನು ಕೇಳೋದು, ಮಹಾನಗರ ಪಾಲಿಕೆಗೆ ಯಾರ ದೊಡ್ಡ ವ್ಯಕ್ತಿಗಳ ಬಿಲ್ಡಿಂಗ್ ಇದು? ಇಲ್ಲಿ ಫುಟ್ಪಾತ್ ಅಲ್ಲಿ ಇಷ್ಟು ರೋಡಲ್ಲಿ ಬೈಕ್ ಎಲ್ಲ ಇಟ್ಟಿದ್ದಾರೆ. ಅಲ್ಲಿ ಫುಟ್ಪಾತ್ ಅಲ್ಲಿ ನೋಡಿ ನಡ್ಕೊಂಡು ಬರೋದು ನೋಡಿ, ಅಲ್ಲಿ ಜನ ಫುಟ್ಪಾತಿಗೆ ನಡೆದುಕೊಂಡು ಬರಬೇಕು, ರೋಡಲ್ಲಿ ನಡ್ಕೊಂಡು ಬರ್ತಾರೆ, ಫುಟ್ಪಾತಲ್ಲಿ ನಡೆದುಕೊಂಡು ಬರೋಕ್ಕಾಗೋದಿಲ್ಲ. ಈ ಫುಟ್ಪಾತ್ ಜನರಿಗೆ ಮಾಡಿರುವಂಥದ್ದಲ್ಲ, ಮಹಾನಗರ ಪಾಲಿಕೆಗೆ ಇದೆಲ್ಲ ಕಣ್ಣು ಕಾಣುದಿಲ್ವಾ? ಈ ಅಂಗಡಿಯಲ್ಲಿ ನೋಡಿ ಎಷ್ಟು ಹೈಜೆನಿಕ್ ಆಗಿದ್ದಾರೆ ಅಂತೇಳಿ ನೋಡಿ, ಅಲ್ಲಿ ಕಸವನ್ನು ಅಲ್ಲೇ ತುಂಬಿಸಿಟ್ಟಿದ್ದಾರೆ. ಇದರ ಎದುರುಗಡೆ ನೋಡಿ, ಇದೆಲ್ಲ ನಿಮಗೆ ಮಂಗಳೂರು ಮಹಾನಗರ ಪಾಲಿಕೆ ಎದುರುಗಡೆ ಇರುವಂತಹ ಇದು ಕಾಣುದಿಲ್ಲ ನಿಮಗೆ, ಎಷ್ಟು ಹೈಜೆನಿಕ್ ಆಗಿದೆ ಅಂತ ಹೇಳಿ. ಇದನ್ನು ತೆಗೆಯೋಕ್ಕಾಗೋದಿಲ್ವಾ? ಇಲ್ಲಿ ಕೇಳಿದ್ರೆ ಹೇಳ್ತಾರೆ ಏನು ಅಂತ ಹೇಳಿದ್ರೆ, ಜನರು ಇಲ್ಲೇ ಬಂದು ಕಸವನ್ನು ಹಾಕಿ ಹೋಗ್ತಾರೆ ಅಂತ ಹೇಳಿ. ಇದನ್ನು ಯಾಕೆ ಇಟ್ಟಿದ್ರೆ ಹಾಗಾದ್ರೆ? ಈಗ ಜನರು ಏನು ತಮ್ಮ ಕಾಲಲ್ಲಿರುವಂಥದ್ದು ಕೈಗೆ ತೆಗೆದುಕೊಳ್ಳಬೇಕಾ?
ಉತ್ತರ ಕೊಡಿ ಇದಕ್ಕೆ. ನೀವು ಬಂದು ಸುಮ್ನೆ ಬಡವರು ಏನು ಕ್ವಶನ್ ಕೇಳೋದಿಲ್ಲ ಅನ್ನುವಂಥ ವಿಚಾರಕ್ಕೋಸ್ಕರ ಅಲ್ಲಿ ಸುಮ್ನೆ ಬಂದು ನೀವು ತರಾಟೆ ಮಾಡಿ ಅಂಗಡಿಯನ್ನು ದಬ್ಬಾಳಿಕೆ ಮಾಡಿ ಕಳಿಸ್ತೀರಲ್ಲ. ಇದು ಫುಟ್ಪಾತಲ್ಲಿ ಪಾರ್ಕಿಂಗ್ ಕೊಟ್ಟಿದ್ದಾರಲ್ಲ, ಅವರಿಗೆ ಪಾರ್ಕಿಂಗ್ ಇದ್ರೂ ಕೂಡ ಫುಟ್ಪಾತಲ್ಲಿ ಪಾರ್ಕಿಂಗ್ ಮಾಡ್ತಾರಲ್ಲ, ಯಾಕೆ? ಇದು ನಿಮಗೆ ಕಣ್ಣು ಕಾಣುದಿಲ್ಲ? ಮಹಾನಗರ ಪಾಲಿಕೆ ನಿಮ್ಮ ಏನೋ ಚೇಂಬರ್ ಇದೆ, ನೀವು ಕೂತ್ಕೊಳ್ಳುವ ಸ್ಥಳದ ಎದುರುಗಡೆ ಇರುವಂಥದ್ದು, ಇದು ನಿಮ್ಗೆ ಕಾಣುದಿಲ್ವಾ? ಸ್ವಲ್ಪ ಮುಂದೆ ಬಂದ್ರೆ ಅಲ್ಲಿ ಬಿಗ್ ಬಜಾರ್ ಭಾರತ್ ಮಾಲ್ನ ಎದುರುಗಡೆ ಇರುವಂತಹ ಹೂವಿನ ಅಂಗಡಿ ಇಟ್ಟಿದ್ದಾರೆ. ಇಲ್ಲಿ ಫುಟ್ಪಾತ್ ಇಲ್ಲ, ರೋಡ್ನ ಸೈಡಲ್ಲೇ ಇಟ್ಟಿದ್ದಾರೆ, ನಡೆಯೋಕೆ ಜಾಗ ಇಲ್ಲ. ಇದು ಫುಟ್ಪಾತೇ, ಫುಟ್ಪಾತ್ ಮಾಡುವಂತ ಯೋಗ್ಯತೆ ಇಲ್ಲ ಬಿಡಿ ಇವರುಗಳಿಗೆ. ಸ್ಮಾರ್ಟ್ ಸಿಟಿಯ ಯೋಜನೆ ಅಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಿಲ್ಲ. ಸರ್, ನಿಮ್ಗೆ ಏನಾದ್ರೂ ಅಬ್ಜೆಕ್ಷನ್ ಹಾಕೋದಿಲ್ಲ ಇಲ್ಲಿ ಬಂದು? ಇಲ್ಲಿ ಅಬ್ಜೆಕ್ಷನ್ ಹಾಕೋದಿಲ್ಲ ಹೂವಿನ ಅಂಗಡಿ ಇಟ್ಟೋದಕ್ಕೆ?
ಯಾರು ಏನು ಹಾಕಿಲ್ಲ.
ಯಾರು ಏನು ಹಾಕೋದಿಲ್ವಾ?
ಸಾರ್ವಜನಿಕರೇನು ಹಾಕಲ್ಲ.
ಸಾರ್ವಜನಿಕರು ಏನು ಹಾಕಲ್ಲ. ಸಾರ್ವಜನಿಕರು ಏನು ಹಾಕಲ್ಲ.
ಸಾರ್ವಜನಿಕರ ಮಹಾನಗರ ಪಾಲಿಕೆ ಅವರು ಏನು ಹೇಳುದಿಲ್ವಾ ಅಂತ?
ಮಹಾನಗರ ಪಾಲಿಕೆ ಹೇಳ್ತಾರೆ, ಇಡ್ಬೇಡ್ರಿ, ನಗರ ಪಾಲಿಕೆಯವರು ಇಡಬೇಡ್ರಿ ಅಂತ ಹೇಳ್ತಾರೆ.
ಬನ್ನಿ.
ಇದರಲ್ಲಿ ಸುರಭಿ ಎದುರಿಗೆ ರೋಡಲ್ಲೇ ಇಟ್ಟಿದ್ದಾರೆ ಗಾಡಿಯ. ಅದನ್ನ ಕೇಳಕ್ಕೆ ಇವರಿಗೆ ಅರ್ಹತೆ ಇಲ್ಲ. ಮತ್ತೆ ಯಾಕೆ ಲೈಸೆನ್ಸ್ ಕೊಟ್ಟಿದ್ದು ಇವರು ಆಯುಕ್ತರು?
ಯಾರಿಗೆ ಲೈಸೆನ್ಸ್ ಕೊಟ್ಟರು?
ಎಲ್ಲಿ ಇದರಲ್ಲಿ ಹಂಪನಕಟ್ಟೆಯಲ್ಲೆಲ್ಲ ಕೊಟ್ಟಿದ್ದಾರಲ್ಲ ಬೀದಿ ಬದಿ ವ್ಯಾಪಾರಿಗಳಿಗೆ.
ನಿಮ್ಗೆ ಅಲ್ಲ, ನಿಮ್ಗೆ ಕೊಟ್ಟಿದ್ದಾರೆ.
ನಮಗೆ ಕೊಡೋಕ್ಕೆ ನಾವು ಇಲ್ಲಿಯವರಲ್ಲಲ್ಲ, ನಾವು ಸ್ಥಳೀಯವರಲ್ಲಲ್ಲ. ಅದರಿಂದ ನಮಗೆ ಸ್ಥಳೀಯವ್ರ ಲೈಸೆನ್ಸ್ ತಗೊಳಕ್ಕೆ ಅದು
ಅಲ್ಲ, ನೀವು ಎಷ್ಟು ರೂಪಾಯಿ ಕೊಡ್ತೀರಾ ತಿಂಗಳಿಗೆ? ದಿನಕ್ಕೆ ಎಷ್ಟು ಕೊಡ್ತೀರಾ ಮಹಾನಗರ ಪಾಲಿಕೆಗೆ?
ಪಾಲಿಕೆಗೇನು ಕೊಡ್ತಾ ಇಲ್ಲ ನಾವು ಹಣ ಇಲ್ಲ.
1 ರೂಪಾಯಿ ಕೊಡುದಿಲ್ವಾ?
ಏನು ಅವ್ರೇನು ಬರಲಿಲ್ಲ, ಬಂದರೆ ರೈಡ್ ಮಾಡೋದು ಅಷ್ಟೇ, ತಗೊಂಡೋಗೋದು ಅಷ್ಟೇ, ಮತ್ತೆ ಬಾಕಿದೇನು ಕೇಳಲಿಲ್ಲ.
ಅಷ್ಟೇ.
ಅಲ್ಲಿ ಹಂಪನಕಟ್ಟೆಯವರಿಗೆಲ್ಲ ಲೈಸೆನ್ಸ್ ಕೊಟ್ಟಿದ್ದಾರೆ.
ನಿಮ್ಗೆ ಏನು ಹೇಳಿಲ್ವಾ ಹೂವಿನ ವ್ಯಾಪಾರಿಗಳಿಗೆ ಮಹಾನಗರ ಪಾಲಿಕೆ ಅವರು ಬಂದು ಏನು ಹೇಳಿಲ್ವಾ ತೆಗಿಬೇಕು ಗಿಗಿಬೇಕು ಅಂತ?
ಏನಂತ ಏನು ಹೇಳಿಲ್ಲ. ತೆಗಿಬೇಕಂತ ಮೊನ್ನೆ ಹೇಳೋಗಿದ್ದಾರೆ, ಇಲ್ಲಿ ಇಡಬಾರ್ದು ರೋಡಿಗೆ, ಹೋಗೋರು ಬರೋರಿಗೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅಂತ.
ಮತ್ತೆ ಕೂಡ ಯಾಕೆ ಇಟ್ಟಿದ್ದೀರಾ? ಮತ್ತೆ ಕೂಡ ಯಾಕೆ ಇಟ್ಟಿದ್ದೀರಾ?
ಜೀವನ ಸಾಗಿಸ್ಬೇಕಲ್ಲ ಸರ್. ಈಗ ಇವ್ರಿಗಾದ್ರೆ ಬೇಕಾದ್ರೆ ಸಂಬಳ ಬರ್ತದೆ ತಿಂಗಳಿಗೆ ಅವರಿಗೆ ಸಾವಿರಾರು ರೂಪಾಯಿ. ನಾವು ಸಂಸಾರ ಸಾಕ್ಬೇಕಲ್ಲ. ನಾವು ಮಾನವೀಯತೆ ಅಂತ ಜನ್ಮ ತಾಳಿದ ಮೇಲೆ, ಮನುಷ್ಯ ಅಂತ ಹುಟ್ಟಿದ ಮೇಲೆ ಅವನು ಬರೀ ಏನಾದರೂ ತಿನ್ಬೇಕಲ್ಲ ಹೊಟ್ಟೆಗೆ.
KSRTC bus stand ನ ಎಕ್ಸಾಕ್ಟ್ ಅಪೋಸಿಟ್ ಅಲ್ಲಿ ಇದ್ದೀವಿ. ಇಲ್ಲಿ ಕಸದ ರಾಶಿ ನೋಡಿ, ಅಲ್ಲಿ ಗಾಡಿಗಳು ನೀವು ನೋಡಿ ಎಷ್ಟು ಗಾಡಿಗಳು ನಿಂತಿದೆ, ಚೈನೀಸ್ ಫುಡ್ ನ ಗಾಡಿಗಳು, ಅದು ಭಾರತ್ ಮಾಲ್ ನ ಸೈಡ್ ಅಲ್ಲಿ ಇರುವಂತಹ ಗಾಡಿಗಳು. ಇದು ಎಲ್ಲ ಹೈಜಿನಿಕ್ ಅಂತೇಳಿ ಅನಿಸುತ್ತಾ ನಿಮ್ಗೆ? ಕಾಣುದಿಲ್ವಾ ಇದು ನಿಮ್ಗೆ? ಎಲ್ಲಿದ್ದೀರಿ ರೇಖಾ ಮೇಡಮ್? ಬನ್ನಿ ಇಲ್ಲಿ ನೋಡಿ, ನಿಮ್ಮ ಕಾರ್ಪೊರೇಷನ್ ಮಹಾನಗರ ಪಾಲಿಕೆ ಒಂಚೂರು ಎದುರು ಬಂದ್ರೆ ಕಣ್ಣು ಬಿಟ್ಟು ನೋಡಿದ್ರೆ ಇದೆಲ್ಲ ಗೊತ್ತಾಗುತ್ತೆ ನಿಮ್ಗೆ. ನೋಡಿ ಇಲ್ಲಿ ಗಾಡಿ ನೋಡಿ, ಎಲ್ಲಿದೆ ಪಾರ್ಕಿಂಗ್? ಇಲ್ಲಿ ಎಲ್ಲಿದೆ ಪಾರ್ಕಿಂಗ್? ಇಲ್ಲಿ ರೋಡಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾರೆ, ಇವರಿಗೆ ಎಲ್ಲಿದೆ ಪಾರ್ಕಿಂಗ್? ಈ ಕಂಪ್ಲೀಟ್ ಅದು ಮೇಲೆ ಬಿಲ್ಡಿಂಗ್ ಎಲ್ಲ ಮೇಲೆ ತೋರಿಸಿ, ಮೇಲೆ ಎತ್ತಿ. ಈ ಬಿಲ್ಡಿಂಗ್ಗೆ ಪಾರ್ಕಿಂಗ್ ವ್ಯವಸ್ಥೆ ಏನಿದೆ? ರೋಡಲ್ಲೇ ನಿಲ್ಲಿಸ್ತಾ ಇದ್ದಾರಲ್ವಾ, ಕಾಣೋದಿಲ್ವಾ ನಿಮ್ಗೆ ಇದು? ಇವರಿಗೆ ಹೇಗೆ ನೀವು ಲೈಸೆನ್ಸ್ ಕೊಟ್ರಿ? ಯಾವ ರೀತಿ ಇಲ್ಲಿ ಬಿಲ್ಡಿಂಗ್ ಮಾಡೋಕೆ ಪರ್ಮಿಷನ್ ಕೊಟ್ರಿ? KSRTC exact front ಅಲ್ಲಿ ಇರುವಂಥದ್ದು ಇದೆಲ್ಲ ಕಾಣೋದಿಲ್ಲ ನಿಮಗೆ? KSRTC ಎಲ್ಲ ಗೌರ್ಮೆಂಟ್ ಬಸ್ ಬರುವಂಥದ್ದೇ ಇಲ್ಲಿ. ನೀವು ಕೂಡ ಗೌರ್ಮೆಂಟ್ ಅಧಿಕಾರಿಗಳಲ್ವಾ? ಏನ್ ಮಾಡ್ತಾ ಇದ್ದೀರಿ ನೀವು? ಕಾಣೋದಿಲ್ವಾ ಇದು? ಪಾಪದವರ ಹೊಟ್ಟೆಗೆ ಹೊಡೆದು ನೀವು ಏನ್ ಮಾಡೋದು ಇಲ್ಲಿ?
ಇಲ್ಲಿ ನಿಮ್ಮ ಎದುರುಗಡೆ ಇದ್ದದ್ದನ್ನು ನಿಮಗೆ ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಇನ್ನು ನಿಮ್ಮ ಎದುರುಗಡೆ ಇದ್ದಂಥದ್ದನ್ನು ನಿಮಗೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಊರೂರು ತಿರುಗ್ತಾ ಇದ್ದೀರಲ್ವಾ? ಇದರ ವಿಷಯ ಏನು? KSRTCಯ ಫ್ರಂಟ್ ಎಕ್ಸಾಕ್ಟ್ ಅಪೋಸಿಟ್ ಎಲ್ಲಿದೆ ಪಾರ್ಕಿಂಗ್? ಇಲ್ಲಿ ಎಲ್ಲಿದೆ? ಫುಟ್ಪಾತ್ ಅಲ್ಲಿ ನೋಡಿ, ಇಲ್ಲಿ ಗಾಡಿ ಫುಟ್ಪಾತ್ ಅಲ್ಲಿ ಗಾಡಿ ನಿಲ್ಲಿಸ್ತಾ ಇದ್ದಾರೆ. ಫುಟ್ಪಾತ್ಗೆ ಬಿಟ್ಟುಕೊಡ್ಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು, ನಡೆಯೋಕೆ ಅವರಿಗೆ ಸಹಾಯ ಆಗಬೇಕು ಅಂತೆ. ಯಾವ ರೀತಿಯ ಸಹಾಯ ಮಾಡ್ತಾ ಇದ್ದೀರಾ ನೀವು? ಒಂದು ವೇಳೆ ಇದು ಬರೀ ನೋಡಿ, ಒಂದು ದಿವಸ ನಾವು ಕಾರ್ಪೊರೇಷನ್ನಲ್ಲೇ ಆಯಿತು, ಕಾರ್ಪೊರೇಷನಲ್ಲೇ ಬರೀ ಒಂದು ದಿವಸ ನಮಗೆ. ಇನ್ನು ಮಂಗಳೂರು ಸುತ್ತಿದ್ರೆ ಯಾವ ರೀತಿ ಇರ್ಬೋದು? ಬೀದಿ ಬದಿ ವ್ಯಾಪಾರಸ್ಥರನ್ನು ಇವರನ್ನು ಎತ್ತಂಗಡಿ ಮಾಡೋಕೆ ಹೊರಟಿದ್ದಾರೆ. ಇವರ ಕಾಲಬುಡದಲ್ಲಿ ಇರುವುದು ಇವರಿಗೆ ಕಾಣೋದಿಲ್ಲ.